ಸುಮ್ಮನೆ ಉಳ್ಳಾಗಡ್ಡೆ ಹೆಂಗಂತೆ ನೋಡಿ, ಚಲೋ ಅದಾವ ನೀವು.
ಹ್ಞೂ ನಲವತ್ತೆ ಚಲೋ ಅದಾವ್ರಿ, ಒಣಗ್ಯಾವ.
ಚಲೋ ಅನ್ನಕ್ಕೆ ಮಾಡ ಎಲ್ಲ ಕಡೆ ಹಿಂಗದ ಹೌದಿಲ್ಲ?
ಮೂವತ್ತು ರೂಪಾಯಿ ಒಂದು, ಐವತ್ತು ರೂಪಾಯಿ ಎರಡು ಮಾರೀನ್ರಿ.
ನೀವು ತೆಂಗಿನ ತೊಗೊಳ್ಳೋದು ಇವತ್ತೆ ಅಂದ್ರೆ ಚಿಕನ್ ಮಾಡೋದನ ಮಟನ್ ಮಾಡೋದು?
ಹ್ಞೂ ಏನೋ ಮಾಡೋಣ ಟೊಮೆಟೊ ತೆಂಗಿನಕಾಯಿ ತಗೋ ಅಂತ ದೊಡ್ಡದ ನೋಡ್ರಿ ಫ್ರೆಂಡ್ಸ್.
ಇಲ್ಲಿ ಟಮಾಟೆ ಅದಾವ, ಮೆಣಸಿನ್ಕಾಯಿ ಅದಾವ. ನೀ ತೊಗೊಂಡಲ್ಲ ಈಗ ಮೆಣಸಿನ್ಕಾಯಿ ತೊಗೊಂಡಿ
ಟಮಾಟೆ ಹತ್ತು
ತಗೊಂಡ್ ತಗೊಂಡೆ
ಏನ್ರಿ?
ಹತ್ತು ರೂಪಾಯಿ ಕಿಲೋ ರೀ.
ಟಮಾಟೆ ಹತ್ತು ರೂಪಾಯಿ ಕಿಲೋ ರೀ?
ಹತ್ತು ರೂಪಾಯಿ ಕಿಲೋ ರೀ. ಎಂಬತ್ತು ರೂಪಾಯಿ ಕಿಲೋ ಇದ್ದಿತ್ತು ಸರ್ ಒಂದು ವಾರ ಹಿಂದೆ. ಹದಿನೈದು ರೂಪಾಯಿ, ಹದಿನೈದು ಹತ್ತು ಇಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ ಕಿಲೋ ಇದ್ದಿದ್ದೆ ತಿಂಗಳ ಹಿಂದೆ.
ಹದಿನೈದು ರೂಪಾಯಿ ಐತೇನು ರೀ? ಹಾಂ ರೀ.
ಈಗ ಹತ್ತು ರೂಪಾಯಿ ಕೆ ಜಿ ಆಯ್ತು ನೋಡ್ರಿ.
ಹದಿನೈದು ದಿನದ ಹಿಂದೆ
ಹಾಂ,
ಹಾಂ, ಟಮಾಟ ಹತ್ತು ರೂಪಾಯಿ ಕಿಲೋ.
ಒಂದ ಸಾಕು ತಗೋರಿಪ್ಪ.
ಹಾಂ.
ಒಂದು ಸಾಕು ಸುಮ್ಮನೆ. ಇಲ್ಲಿ ನೋಡು, ನಾಗಪ್ಪ ಅದಾವ, ನಾಗಪ್ಪ ಅದಾವು.
ಹ್ಮ್ ಇಟ್ಟಾರ.
ನಾಗಪ್ಪನ ಮುಂದೆ ಹಾಲ ಇಲ್ಲ.
ಹ್ಮ್ ಓ
ಮಮ್ಮಿ ಸಂತಿ ಅಂತೂ ಮುಗೀತ.
ಸಂತಿ ಮಾಡ್ಕೊಂಬಂದಿವಿ ನೋಡುವ ಹೋಗಿ.
ಮಮ್ಮಿ ನನ್ನ ಬಡಮ್ಮಿಯವ್ರ ಮನ್ಯಾಗ ಶಟರ್ ಐತ್ ಮಮ್ಮಿ, ಹೋಗುನ್ ಬಾ ಲಗು ಲಗುನ.
ಹಾಂ ತೊಂಬರ ಅಂತೇಳಿ ನೋಡ್ರಿ ಫ್ರೆಂಡ್ಸ್. ಹಾಂ ಎಷ್ಟು ರೀ? ಹದಿನೈದು ರೂಪಾಯಿಗೆ ಎರಡು ಸಬ್ಬಸ್ಗಿ, ಆಮೇಲೆ ಇಪ್ಪತ್ತು ರೂಪಾಯ್ದು ರೀ ಸ್ವೀಟ್ ಕಾರ್ನರ್ ಇವು
ಸಬ್ಬಸ್ಗಿ ಏನಿದೆ ಏನ
ಸ್ವೀಟ್ ಕಾರ್ನ್.
ಅಂದ್ರೆ?
ಆಮೇಲೆ ಹತ್ತು ರೂಪಾಯ್ದು ಕೊತ್ತಂಬರಿ,
ಆಮೇಲೆ ಇದು ಎಲಿ, ಅಡಿಕೆ ಮತ್ತು ಎಲಿ.
ಅಡಿಕೆ ಎಲೆ, ಹ್ಞೂ ಆಮೇಲೆ ಒಂದು ತೆಂಗಿನಕಾಯಿ,
ಹಾಂ, ಮತ್ತು
ಆಮೇಲೆ ಹತ್ತು ರೂಪಾಯಿ ಶೇಂಗಾ, ಹತ್ತು ರೂಪಾಯಿ ಏನಿವು ಬಾಳೆಕಾಯಿ ಚಿಪ್ಸ್, ಇವು ಇಪ್ಪತ್ತು ರೂಪಾಯಿಗೆ ಮೂರು ಪೇಡೆ.
ನಾ ತಕ್ಕೊಂತೇನೆ ತಡಿವ ನಂದು, ನಾನು ತಕ್ಕೊಂತೇನೆ ತಡಿ, ಇಲ್ಲ ಐತ್ ನಂದು.
ಹಾಂ ಆಯ್ತು ಐತಿ.
ಫ್ರೆಂಡ್ಸ ನನಗಿದು ಭಾಳ ಇಷ್ಟ ರೀ ಫ್ರೆಂಡ್ಸ್. ಮಮ್ಮಿ ನನಗಿದು ಭಾಳ ಇಷ್ಟ.
ಹ್ಞೂ ಭಾಳ ಇಷ್ಟವ. ಅದಕ್ಕೆ ಪ್ರತಿ ವಾರ ತೊಗೊಂಬರ್ತೇನೆ ನಾನು ನಿನಗದು ಹೋದಾಗ.
ನಾ ಶಾಲೆಗೆ ಹೋದಾಗ ಅವು ಇವಾಗ ಶಾಲೆ ಇದ್ದಿದ್ದಿಲ್ಲ.
ಹ್ಞೂ ಹ್ಞೂ ದೀದಿ ಏನಾದ್ರು ಬಂದಿಲ್ಲ ನೋಡಿ ಯಾಕ?
ಹೌದು,
ಟೈಮ್ ಆಗಲೇ ಐದು ಗಂಟೆ ಆತು.
ಐದು ಗಂಟೆ ಆತ, ಬರ್ಬೋದು ಮಮ್ಮಿ ಹಗರ್ಕಕ್ಕಿ.
ಏನಕ್ಕನ್ಮ
ಬೆಳಗ್ಗೆ ಏಳುವರೆಗೆ ಎದ್ದಾಳಕ್ಕಿ, ಹಗರ್ಕ ಬಳಾತಲೇನ.
ನಿದ್ದೆ ಮಾಡ್ಕೊಂತ. ಆಮೇಲೆ ನೋಡ್ರಿ ಕರ್ಚಿಕಾಯಿ.
ಹೌದು ಮಮ್ಮಿ, ನಾ ತಗೋ ತಗೋ ಅಂದೆ, ನೀ ತಗೊಂಡ ಬಿಟ್ಟಿಯಲ್ಲ.
ಹ್ಞೂ ಇವು ಭಾಳ ಫೇವ್ರೇಟ್ ನನಗೆ ಇವು ಕರ್ಚಿಕಾಯಿ.
ಈಗಲಿಂತ ನಿನಗೆ ಫೇವ್ರೇಟ್ ಆಗತೈತಿ, ಯಾವಾಗ ತಗೋಬೇಕಾಗಿತ್ತಿಲ್ಲ.
ಹ್ಞೂ ಎಷ್ಟು ರುಚಿ ಆಗತ್ತೆ ಗೊತ್ತೇನಿದು ಚಂದ.
ಹ್ಞೂ, ನಾ ತಿಂದೆ ಇಲ್ಲ ಮಮ್ಮಿ ಇದು. ಆವಾಗ ಫಸ್ಟ್ ಸಲ ಕರೆಂಟ್ ಹೋಗಾದಾಗ ಮಾಡಿದೆ ನೀನು.
ಹ್ಞೂ ಹ್ಞೂ
ಈ ಆವಾಗ ಇದನ್ನ ಹತ್ತಿದ್ದಿಲ್ಲ ನನಗೆ, ರುಚಿನ ಹತ್ತಿದ್ದಿಲ್ಲ.
ಆಮೇಲೆ ನೋಡ್ರಿ ಎರಡು ಗುಂಪಿ ಹಸಿಮೆಣ್ಸಿನ್ಕಾಯಿ.
ನೀನು ಹಚ್ಕೊಂಡು ಕುಂತು ಬಿಡಲ್ಲೇ.
ಹಾಂ
ಬರ್ರಿ ಹತ್ತು ರೂಪಾಯಕ್ಕೊಂದು ಹಸಿರು ಮೆಣಸಿನ್ಕಾಯಿ ಹಸಿರು ಮೆಣಸಿನ್ಕಾಯಿ ಅಂತಂದು.
ಮತ್ತು ಪಾವು ಕಿಲೋ ತೊಗೊಳಕ್ಕೆ ಹೋದ್ರೆ ಇಪ್ಪತ್ತೈದು ಹಂಗದಾವು.
ಹ್ಞೂ
ಇವು ಹತ್ತು ರೂಪಾಯಿ ಗುಂಪಿ ಹಚ್ಚಿರ್ತಾರೆ, ಸುಮ್ಮ ಗುಂಪಿ ತೊಗೊಳೋ ಸುಖ ಅಲ್ಲ.
ಹೌದವಾ, ಮತ್ತೆ ಎಲ್ಲಿ ಇದು ಮಾಡ ತಡಿ, ಯಾರ ಫೋನ್ ಹಚ್ಚಾರ?
ಮತ್ತು ಇಪ್ಪತ್ತು ರೂಪಾಯಿ ಕೆ ಜಿ. ಹ್ಞೂ ವೇದಾಂತ ಏನ ನಿನ್ನ ಹೆಸರ ಮರ್ಯಾಕತ್ತಿತ್ತಲ್ಲ, ನಿನ್ ಕಟಿಂಗ್ ಮಸ್ತ್ ಆಗೈತೆ ನೋಡ ವೇದಾಂತ.
ಪಟ್ಟ ಪಟ್ಟ
ಏ ತಿರುಗಿಂದ ಹಿಂಗೆ ತಿರುಗ.
ಭಾರಿ ಆಗೈತೆ ನೋಡ, ಮಸ್ತ್ ಆಗೈತಿ ರೀ. ವೇದಾಂತಂಗೆ ಕಟಿಂಗ್ ನೋಡ್ರಿ ಇಲ್ಲಿ. ಹೆಬ್ಬುಲಿ ಇದೇನದ? ಹೌದಾ? ಹ್ಞೂ, ಮಸ್ತ್ ಆಗೈತೆ ಬಿಡು.
ಆಟೋಗ ಬಾಯಿ ಕಳ ಬಂದೆ ನೋಡಿಲ್ಲ, ಅದಕ್ಕೆ ನಾನು ಸನಿ.
ಹ್ಞೂ ಹ್ಞೂ ಹೌದಾ? ನಿಮ್ಮ ಮಮ್ಮಿ ಬಂದಿಲ್ಲ ಇನ್ನ?
ಆರು ಗಂಟೆಗೆ ಬರ್ತಾರ.
ಆರು ಗಂಟೆಕ?
ಈಗ ಎಷ್ಟಾಗತ್ತ?
ಆರು ಗಂಟೆ ಆತು.
ಈಗ ಬರ್ತಾರ ಹೋದ.
The next morning.
ನೋಡ್ರಿ ಇಲ್ಲಿ ಚಾ ಇಟ್ಟೇನಿ ರೀ ಒಂದು ಸೈಡ, ಒಂದು ಸೈಡ್ ಹಾಲು ಬಿಸಿ ಇಟ್ಟೇನಿ ರೀ. ನಾನು ಡೈಲಿ ಕರೆ ಚಾನ ಮಾಡಿಟ್ಟಿರ್ತೀನಿ ರೀ. ಯಾಕಂದ್ರೆ ಕರೆ ಕರೆ ಚಾ ಮಾಡಿದಿಪ್ಪ ಅಂದ್ರೆ ನೀವು ಎಷ್ಟು ಸಲನಾದ್ರೂ ಬಿಸಿ ಮಾಡ್ಕೊಂಡು ಕುಡಿದ್ರು ಅದ ಟೇಸ್ಟ ಇರ್ತೈತೆ ರೀ. ಫಸ್ಟಿಗೆ ಏನು ಮಾಡಿರ್ತೀವಲ್ಲ ರೀ ಚಾ, ಅದ ಟೇಸ್ಟ್ ಇರ್ತೈತೆ ರೀ. ಇದಕ್ಕೆ ಒಂದು ಹನಿ ನಾವು ಹಾಲು ಮಿಕ್ಸ್ ಮಾಡಿ ಮತ್ತು ಹೊಳ್ಳಿ ಬಿಸಿ ಮಾಡ್ಕೊಂಡು ಕುಡ್ದಿಪ್ಪ ಅಂತೇಳಿ ಅದು ಟೇಸ್ಟ ಹೋಗ್ಬಿಡ್ತೈತೆ ರೀ, ಒಂಥರ ಆಗ್ಬಿಡ್ತೈತೆ ರೀ ಚಾ. ಹಾಗಾಗಿ ನಾವು ಕರೆ ಚಾನ ಮಾಡಿ ಇಟ್ಟಿರ್ತೀವಿ ರೀ ನಾವು. ನಮ್ಗೆ ಯಾವಾಗ ಬೇಕು ನೋಡ್ರಿ, ಇವಾಗಂತ್ರ ಥಂಡಿ ರೀ, ನಾನಂತ್ರ ಚಾ ಹೆಚ್ಚಿಗೆನ ಕುಡಿತೀನಿ ರೀ. ಹಾಗಾಗಿ ಸ್ವಲ್ಪ ಬಿಸಿ ಮಾಡಿ ಮಾಡ್ಕೊಂಡು ಕುಡಿತಿರ್ತೀನಿ ರೀ ನಾನು. ಬೆಳಗ್ಗೆ ಏಳೋ ಮುಂದೆ ಸ್ವಲ್ಪ ಹೆಚ್ಚಿಗೆ ಇಟ್ಬಿಡ್ತೀನಿ ರೀ. ಆದ್ರೆ ಬ್ರೆಡ್ ಬಿಸ್ಕಿಟ್ ತಿಂತಾವಲ್ಲ ರೀ ಹುಡುಗರು, ಅದಕ್ಕೆಲ್ಲ ಚಾ ಹೆಚ್ಚಿಗೆನೇ ಬೇಕು ರೀ. ಹಾಗಾಗಿ ಈಗ ಚಾ ಕಿಟ್ಟಿ ನೋಡ್ರಿ, ಇದು ಚಾ ಕುದಿಲ್ರಿ. ಚಲೋ ಚಲೋ ಕುದಿಸ್ಕೋಬೇಕ್ರಿ. ಫಸ್ಟಿಗೆ ನಾವು ಚಾ ಕಿಟ್ಟಿರ್ತೀವಲ್ಲ ರೀ, ಸಣ್ಣ ಇಟ್ಟು ಮಸ್ತ್ ಕುದಿಸ್ಕೋಬೇಕ್ರಿ. ಅದು ಟೇಸ್ಟ್ ಮಸ್ತ್ ಬರ್ತೈತೆ ರೀ. ಅದ್ರೊಳಗೆ ಒಂದು ಹನಿ ಹಾಲು ಹಾಕ್ರಿ ನೀವು ಅಷ್ಟು ಮಂದಗೆ ಆಗ್ತೈತೆ ನೋಡ್ರಿ. ಇವ ನೋಡ್ರಿಪ್ಪ, ಬೆಳಿಗ್ಗೆ ಎದ್ದು ನಾಷ್ಟಕ್ಕೆ ಏನು ಮಾಡಾಕತ್ತೀನಪ್ಪ ಅಂತಂದು ಹೇಳಿದ್ರೆ ಮೈದಾ ಹಿಟ್ಟನ್ನು ದೋಸೆ ಮಾಡಾಕತ್ತೀನಿ ರೀ. ಇದು ಮೈದಾ ಹಿಟ್ಟು ಸಾಣಿಗೆಗೆ ಹಾಕಿ ಇದ್ರೊಳಗೆ ಉಪ್ಪು ಮತ್ತು ಸೋಡಾ ಪುಡಿ, ಜೀರಿಗೆ, ಅರ್ಶಿನ ಪುಡಿ ಹಾಕಿಟ್ಟೀನಿ ರೀ. ಆಮೇಲೆ ಈ ಉಳ್ಳಾಗಡ್ಡೆನ ಮೆಣ್ಸಿನ್ಕಾಯಿ, ಕರ್ಬೇವು, ಕೊತ್ತಂಬರಿ ಹೆಚ್ಕೊಂಡೆ ನೋಡ್ರಿ, ಅವನ್ನ ಇದ್ರೊಳಗೆ ಹಾಕೊಂಡ್ಬಿಡ್ತೇನೆ ರೀ. ಹಾಕೊಂಡು ಇದನ್ನು ಪೂರ ಸ್ವಲ್ಪ ನೀರು ಹಾಕಿ, ಭಾಳ ಗಟ್ಟಿನಲ್ಲ ಭಾಳ ತೆಳುನಲ್ಲ, ಆ ಥರ ಇದನ್ನು ಕಲಸ್ಕೊತೀನಿ ರೀ. ಇಲ್ಲಿ ಚಟ್ನಿಗೆ ರೆಡಿ ಮಾಡ್ಕೊಳಕತ್ತೀನಿ ರೀ. ಇಲ್ಲಿ ಕ ಕೊತ್ತಂಬರಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಪುಟಾಣಿ, ಒಂದು ಅರ್ಧ ಬಟ್ಲು ಇದು ಕೊಬ್ಬರಿ ಐತ್ರಿ. ಇದು ನಿನ್ನೆ ದೇವರು ಎಲ್ಲ ಪ್ರಸಾದ ಕೊಟ್ಟಿದ್ರಿ ಇದು. ಈಗ ಇದನ್ನು ಇದನ್ನು ಮಾಡ್ಬಿಡ್ತೇನೆ ರೀ. ಇದು ಸ್ವಲ್ಪ ಉಪ್ಪು ಜೀರಿಗೆ ಹಾಕ್ಕೊಂಡು ಚಟ್ನಿ ಮಾಡ್ಕೊಂಡ್ಬಿಡ್ತೇನೆ ರೀ. ಈಗ ನೋಡ್ರಿ ಫ್ರೆಂಡ್ಸ್, ನಾನು ಹಿಟ್ಟನ್ನು ಈ ಹದಕ್ಕೆ ಕಲಸ್ಕೊಂಡೆ ರೀ. ಇದಕ್ಕೆ ಅದನ್ ರೀ ಈ ಟೈಪ್ ಇರ್ಬೇಕು ರೀ. ಇದು ಭಾಳ ನೀರು ಆತಂದ್ರೆ ಚಲೋ ಆಗಂಗಿಲ್ಲ ರೀ, ಸ್ವಲ್ಪ ಇಷ್ಟು ತಿಳು ಇರ್ಬೇಕು ನೋಡ್ರಿ. ಆಮೇಲೆ ಇಲ್ಲಿ ಚಟ್ನಿ ಮಾಡ್ಕೊಂಡ್ಬಿಡ್ತೇನೆ ರೀ, ಅದೊಂದು ಐದು ನಿಮಿಷ ನೆನೆ ಅದ್ರೊಳಗೆ. ಈಗ ನೋಡ್ರಿ ಚಟ್ನಿ ಅಂತ ರೆಡಿ ಆತ್ರಿ. ಇದನ್ನು ಹಿಟ್ಟು ಹಾಕಿ ಥರ ತವಿ ತೊಗೊಂಡು ಈ ಥರನ ಇದನ್ನು ಅಳಗ್ಯಾಡ್ಸ್ಬೇಕು ರೀ ಸುತ್ತಲೂ. ಯಾಕಂದ್ರೆ ಚಮಚಲ್ಲಿ ನಾವು ಹಿಂಗೆ ಅಗಲ್ ಮಾಡಕ್ಕೆ ಹೋದ್ನಂದ್ರೆ ಅವು ಉಳ್ಳಾಗಡ್ಡೆನ ಹಾಕಿರ್ತೀವಲ್ಲ ರೀ, ಹರ್ದ ಬಿಡ್ತೈತೆ ರೀ ಅದು. ಹಾಗಾಗಿ ತವಿಯನ್ನು ತೊಗೊಂಡು ಈ ಥರ ತಿರ್ಗಿಸ್ಬೇಕು ರೀ ರೌಂಡ್. ಇವ ನೋಡ್ರಿ ಇಲ್ಲಿ ಬಿಸಿ ಬಿಸಿ ದೋಸೆ ರೆಡಿ ಹಾಕತ್ತಿದ್ವು ರೀ. ಇವು ಎರಡು ಸೈಡನ್ನು ಈ ಥರ ಬೇಯಿಸ್ಕೊಂಡ್ಬಿಟ್ಟಿಪ್ಪ ಅಂತ ಹೇಳಿದ್ರೆ ಮಸ್ತ್ ದೋಸೆ ರೆಡಿ ಹಾಕೋ ನೋಡ್ರಿ. ಮೆತ್ತಗೆ ಆಕಾವ್ರಿ ಇವು, ಭಾಳ ಅಂದ್ರೆ ಭಾಳ ಮೆತ್ತಗೆ ಆಕಾವ್ರಿ, ಅಷ್ಟ ಟೇಸ್ಟನ ಆಗಿರ್ತಾವ್ರಿ ಇವು. ನೋಡ್ರಿ ತವಿಗೆ ಹತ್ಕೊಳಂಗಿಲ್ಲ ಏನಿಲ್ಲ, ಆರಾಮ್ಸೆ ನಾವು ಈ ಥರ ತಿರುಗಿ ಹಾಕೋಬೋದು ರೀ ಇದನ್ನ.
ಏನು ಸುಮ್ಮನೆ ಏನು ಮನೆ ಖಾಲಿ ಮಾಡೋದು?
ಹೋರಿ ಮನೆ ಖಾಲಿ ಮಾಡೋದ್ರಿ. ಮತ್ತೇನ್ ಮಾಡೋದೈತಿ, ಈಗ ಬಂದ್ ಹತ್ತು ತಿಂಗಳ ಆತ್ರಿ. ಒಂದ್ ದಿನ ಎಷ್ಟ ಏಳು ತಾರೀಕಿಗೆ ಬಾಡಿಗೆ ಕೊಡೋದೈತಿ ನಮ್ದು. ಐದನೇ ತಾರೀಕು ಇಲ್ಲ ನಾಲ್ಕನೇ ತಾರೀಕು ಅಂದ್ರೆ ಬಾಡಿಗೆ ಕೊಟ್ಬಿಡ್ತಿದ್ವಿ ನಾವು. ಅಮ್ಮಾರ್ ಭಾಳ ಇದಾಗಿದ್ರಿ. ಈ ತಿಂಗಳು ನೋಡ್ರಿ ಈಗ ಹತ್ತು ತಾರೀಕು ಏನ್ರಿ ಇವತ್ತೇ, ಏನೋ ಹನ್ನೊಂದು ತಾರೀಕು ರೀ.
ಇವತ್ತು ಹತ್ತು ತಾರೀಕು ಇರ್ಬೋದು ಇನ್ನೂ ಮಟ.
ಈ ತಿಂಗಳು ನಮಗ ಮನೆ ಬಾಡಿಗೆ ಕೊಡೋಕ್ ದುಡ್ಡ ಇಲ್ರಿ. ಇಟ್ಕೊಂಡಿದ್ವಿ ಬಿಡ್ರಿ, ಮತ್ತ ಏನೋ ಮತ್ತ ಇದಾಕತ್ತೆ ಅಂತೇಳಿ ಕಂಪ್ಯೂಟರ್ ಅದನ್ನೆಲ್ಲ ತಗೊಂಬಂದ್ವಿ.
ಆಮ್ಯಾಗ ಈ ತಿಂಗಳೈತಲ್ಲ ನಮ್ದು ಖರ್ಚು ಭಾಳ ಅಂದ್ರೆ ಭಾಳ ಆತ.
ಜಗ್ಗು ಖರ್ಚಾತ್ರಿ ಮನ್ಯಾಗ.
ಕಂಪ್ಯೂಟರ್ ತೊಗೊಂಬಂದ್ವಿ.
ಹ್ಮ್
ಫಸ್ಟಿಗೆ ಹೆಂಗೆ ಗೊತ್ತಾನೆ, ಸಾನ್ಯಾಗ ನಾವು ಕಂಪ್ಯೂಟರ್ ಕ್ಲಾಸ್ ಹಚ್ಚಿದ್ವಿ.
ಹ್ಮ್
ಏನೋ ಮಾಡಿದ್ರೆ ನಾವು ಒಂದು ಚಲೋ ಉದ್ದೇಶ ಇಟ್ಕೊಂಡು ಮಾಡಾಕತ್ತೀವಿ. ನಾವಂತೂ ಏನೂ ಕಲೀಲಿಲ್ಲ, ಏನು ಮಾಡಲಿಲ್ಲ. ತಮನ್ನ ಸಾನ್ಯಾರ ಕಲೀಲಿ ಅಂಥೇಳಿ ನಾವು ಎಲ್ಲ ಕಷ್ಟಪಡಾಕತ್ತೀವಿ. ಎಷ್ಟೋ ಕಷ್ಟ ಆದ್ರೂ ನಾವು ಅವ್ರಿಗೆ ಕಲ್ಸಾಕತ್ತೀವಿ.
ಹೌದು. ಹ್ಮ್
ಕಂಪ್ಯೂಟರ್ ಕ್ಲಾಸಿಗೆ ಹಚ್ಚಿದ್ವಿ, ಕಂಪ್ಯೂಟರು ತೊಗೊಂಬಂದ್ವಿ. ಯಾಕಂತ ಹೇಳಿದ್ರೆ ಕ್ಲಾಸಿಗೆ ಹೋಗಿ ಬಂದು ಕುಟ್ಲಿಕ್ಕನ್ನ ಸ್ವಲ್ಪ ಮನ್ಯಾಗೂ ಆಕಿ ಅದನ್ನು ಕಂಪ್ಯೂಟರ್ ಮುಂದೆ ಕುಂತ ಅಂತ ಹೇಳಿದ್ರೆ ಎಲ್ಲ ಚಂದ ಕಲಿಬೋದು ಅಂಥೇಳಿ.
ಕಲ್ಯಾಕತ್ತೈತೆ. ಹ್ಮ್
ಹೀಗಾಗಿ ಸ್ವಲ್ಪ ಖರ್ಚು ಹೆಚ್ಚಿಗೆ ಆತೆ.
ಮನಿ ಬಾಡಿಗೆ ತುಂಬಲಿಲ್ಲ.
ಈಗೇನು ಮನೆ ಬಾಡಿಗೆನೂ ಕೊಡಲಿಲ್ಲ.
ಅಮ್ಮಾರ ನಡುವ ನಾವು ಬ್ಯಾರೆದಾರಿಗೆ ಕೊಡ್ತೀವಿ ಮನಿನ, ನಮ್ಗೆ ಹೇಳ್ಯಾರ ಅವ್ರು, ಖಾಲಿ ಮಾಡ್ರಿ ಮನಿನ ಇವತ್ತ ಅಂತಂದು ಹೇಳಿ ಹೇಳಕತ್ತಿದ್ರ. ಅದಕ್ಕೆ ಎಲ್ಲ ಗಂಟು ಮೂಟೆ ಕಟ್ಕೊಂಡ್ ಹೋಗೋಣ್ರಿ, ಮತ್ತೇನ್ ಮಾಡ್ಬೇಕ್ರಿ.
ಪಾಪ ಮಾರಿ ಆವಾಗಲೂ ಹಂಗೆ ಹೇಳಂಗಿಲ್ಲ, ಹೌದಿಲ್ಲ?
ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ಹಂಗ ನಾನು ಮಸ್ಕರಿ ಮಾಡಿದೆ ರೀ. ಕ ಈ ಮಸ್ಕರಿ ಅಂದ್ರೆ ಇನ್ನೂ ಬಾಡಿಗೆ ಕೊಟ್ಟಿಲ್ಲ, ಅದು ಮಾತು ಖರೆ ಐತೆ. ಯಾರ ಮನೆಗೆ ನೀ ಖಾಲಿ ಮಾಡಂತ ಹೇಳಿ ಯಾವಾಗ ಹೇಳಿಲ್ರಿ ಅವರು. ನಾವ್ ಇನ್ನೂ ಯಾವಾಗ ತಿಂಗಳ ಹಂಗ ಅಂತಿದ್ರಿ, ಇವ ನೀವು ನೋಡು, ನಾವ್ ಇನ್ನೂ ಕೇಳಕ್ಕಿಂತ ಮುಂಚೆ ಎರಡು ದಿನ ಮುಂಚೆನ ನೀವು ಬಾಡಿಗೆ ಕೊಟ್ಬಿಡ್ತೀರಿ, ಮನೆಗೆ ಏನ್ ಇರ್ತೈತಿ ಏನಿಲ್ಲ ಅಂತೇಳಿ ನೋಡಂಗಿಲ್ಲ, ಫಸ್ಟ್ ಬಾಡಿಗೆ ಕೊಟ್ಟ ಮುಂದಿನ ಕೆಲಸ ಮಾಡ್ತೀರಿ ಅಂತಂದು ಹೇಳಿ ತಿಂಗಳ ಅನ್ನರ್ರಿ ಅವ್ರು. ಈ ತಿಂಗಳ ಲೇಟ್ ಆಗಿದ್ದಕ್ಕೆ ಪಾಪ ಅವರ ಬಂದು ಹೇಳೋಗಿದ್ರು, ಏನು ಇದನ್ನ ಮಾಡ್ಕೊಳಕ್ ಹೋಗ್ಬೇಡವ, ರೊಕ್ಕ ಇಲ್ಲ ಅಂದ್ರೆ ಮತ್ತೆ ಕೊಡುವಂತಿಲ್ಲ, ಮುಂದಿನ ತಿಂಗಳು ಎರಡು ಸೇರಿ ಕೊಡುವಂತೀನಿ, ಏನು ಬೇಜಾರು ಮಾಡ್ಕೋಬೇಡ, ಇರ್ಲು, ಒಂದೊಂದು ಟೈಮ್ ಹಂಗೆ ಬರ್ತಿರ್ತಾವು, ಕೊಡುವಂತ ತಗೋ ಅಂತಂದು ಹೇಳಿ ಅವರ ಪಾಪ ಅಷ್ಟು ಹೇಳಿದ್ರಿ. ನಮ್ಮ ಮನೆ ಮಾಲಕ್ರು ಹೆಂಗದಾರಪ್ಪ ಅಂತ ಹೇಳಿದ್ರೆ ಭಾಳ ಚಲೋ ಅದಾರಿ, ತಾಯಿಕಿನ ಹೆಚ್ಚಿಗೆ ಅದಾರ ನೋಡ್ರಿಪ್ಪ, ಅಷ್ಟು ಚಲೋ ಅದಾರ್ರಿ ಅವ್ರು. ಮತ್ತು ಅಂತಾರೆ ಹೆಂಗೆ ನಮ್ಮ ಮನೆ ಖಾಲಿ ಮಾಡ್ಕೊಂಡು ಹೋಗಂತಾರೆ ಸಡನ್ಲಿ. ಹಂಗೇನಿಲ್ರಿ, ನಾನು ಸ್ವಲ್ಪ ಇಲ್ಲೆಲ್ಲ ಮೂಲೆ ಮೂಲೆಯಿಂದೆಲ್ಲ ಧೂಳ ಅದನ್ನ ಕೊಡಿದ್ರಾತ ಅಂತ ಹೇಳಿ ಎಲ್ಲ ತೆಗಿಯಾಕತ್ತಿದ್ದಾರೆ ಅರ್ಬಿ ಗಂಟವನ್ನೆಲ್ಲ. ಅರ್ಬಿ ಗಂಟ ಭಾಳ ಆಗ್ಬಿಟ್ಟವ್ರಿ.
ಅವ್ರ ಅನ್ ಅವ್ರು ಅನ್ನಂಗಿಲ್ಲ ಕೇಳಂಗಿಲ್ಲ ಅಂಥೇಳಿ ನಾವೇನ ಬಾಡಿಗೆ ಇಟ್ಕೊಂಡು ಕುಂತಂಗಿಲ್ಲ.
ಏ ಅಲ್ರಿ, ದುಡ್ಡು ಬಂದ ತಕ್ಷಣ ಹ್ಮ್ ಕಡೆಗೆ ಎಲ್ಲಾರ ಎರಡ್ ಸಾವಿರ ಹಿಂಗೆ ಅದೇನ್ ಕೊಡೋದೈತಲ್ಲ ಅದನ್ನ ಸಾಲ ಮಾಡಾದ್ರೆ ಯಾರ ಕಡೆನಾರ ಬಾಬನ್ ಕಡೆ ಯಾರ ಕಡೆನಾದ್ರು ಇಸ್ಕೊಂಡಾರ ಕೊಡೋನ್ರಿ, ನಮ್ಮ ಪೇಮೆಂಟ್ ಬಂದ್ಮೇಲೆ ಅವ್ರಿಗೆ ಕೊಡೋಣಂತೆ.
ಅವ್ರ ಟೈಮ್ ಟು ಟೈಮ್ ಇಲ್ಲ, ಟೈಮ್ ಟು ಟೈಮ್ ಕೊಡ್ತೀವಿ ನಾವು. ಯಾಕಂತ ಹೇಳಿದ್ರೆ ಹಾಂ
ಮತ್ತು ಅವ್ರು ಕೊಡಬೇಕಾರ ಅಮ್ಮ ಹಂಗಂದಾರ ಅಂತೇಳಿ ಇರೋದೇನ್ ಬ್ಯಾಡ್ರಿ.
ಹ್ಞೂ ಹ್ಞೂ
ಕೇಳೀನ್ರಿ ನಾನು ಬಾಬಾಗ, ಅದ ಕೊಡ್ತೀನಿ ಅಂತ ಹೇಳ್ಯಾರ. ಸಂಜೆ ಮುಂದೆ ಹೋದಾಗ ಆ ಕಡೆಗೆ ಇಸ್ಕೊಂಬಂದ್ ಮೊದ್ಲು ಅವ್ರ ಬಾಡಿಗೆ ಕೊಡೋಣ್ರಿಪ್ಪ ಫಸ್ಟ್.
ಆಮ್ಯಾಗ ಈ ತಿಂಗಳ ಖರ್ಚು ಭಾಳ ಆತ. ಮತ್ತು
ಜಗ್ಗರಿ ಇಲ್ಲಾಂದ್ರೆ ನಮಗೇನ್ರಿಪ್ಪ, ನಾವು ನಮ್ಗೆ ಇದಕ್ಕೆ ನಮ್ಮ ಮನೆ ಬಾಡಿಗೆಗನ ಅದಕ್ಕೆಲ್ಲ ಕರೆಕ್ಟ್ ಆಗ್ಬಿಡ್ತೈತ್ರಿ ಇದು ಬರತ್ರಾಗ. ಮತ್ತು ಹಂಗಾರೆ ಏನು ತಿಂಗಳ ತಿಂಗಳ ಹಂಗ ಆಗ್ಬೇಕು ಅನ್ನೋದು ಏನಿಲ್ಲ, ಹೆಂಗೆ ಟೈಮ್ ಬರ್ತೈತೆ ಹಂಗೆ ದೇವ್ರ.
ಇರಲಿ, ಟೈಮ್ ಬಂದಂಗೆ ಹೋಗುನಂತೆ. ಆಮ್ಯಾಗ ಇಲ್ಲಿ ನಾ ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ರೀ ಎಲ್ಲರಿಗೆ. ಏನ್ರಿಪ್ಪ ಅಂತ ಹೇಳಿದ್ರೆ, ಇನ್ನು ಮುಂದೆ ನಮ್ಮ ಕಾರ್ಟೂನ್ ಚಾನಲ್ ಒಳಗೆ ಕಾರ್ಟೂನ್ ವಿಡಿಯೋ ಬರ್ತಾವು. ನಾವು ಕಂಪ್ಯೂಟರ್ ಅದು ಎಲ್ಲ ತಂದು ಸ್ವಲ್ಪ ಅದ್ರಾಗ ಬಿಜಿ ಆಗಿದ್ವಿ, ಸ್ವಲ್ಪ ಗೊತ್ತಾಗಲಿ ಅಂಥೇಳಿ.
ಹೌದ್ರಿ. ಹ್ಮ್
ಈಗ ಗೊತ್ತಂತೂ ಆತೆ. ಈಗ ಇವತ್ತು ಇವತ್ತಿಂತ್ರ ಏನು ಕಾರ್ಟೂನ್ ವಿಡಿಯೋ ಮಾಡೋಕೆ ಚಾಲೂ ಮಾಡೋಣಂತೆ.
ಇವತ್ತು ನಿಂತ್ರ ಅದ್ರೊಳಗ ಹ್ಮ್ ಚಾಲು ಮಾಡನ್ರಿ. ಇವತ್ತು ನೈಟ್ ನಿಂತ್ರ ಮಾಡೋಣ ತಗೋರಿ.
ಹ್ಞೂ ಇನ್ನೇ ಪಟ ಪಟ ಧೂಳ ಹೊಡಿ, ಧೂಳ ಹೊಡ.
ಹಾಂ ರೀ, ಎಲ್ಲ ಸ್ವಲ್ಪ
ಸಾನ್ಯಾಲ ಹೋಗ್ಯಾಳ ತಮನ್ನ ಅಂತ ಇಲ್ಲಿ ಕುಂತಾಳೆ.
ಇವತ್ತು ಇದಲ್ರಿ ನಾಗರ ಪಂಚಮಿ, ಸುಟ್ಟಿ ಐತಿ ಶಾಲೆ ಅದೆಲ್ಲ.
ಹ್ಞೂ
ಆಕಿನ ಕಂಪ್ಯೂಟರ್ ಕ್ಲಾಸ್ ಹೋಗಿ ಬಂದು ಬೆಳಿಗ್ಗೆ ಇನ್ನು ಹೊರಗೆ ಇರ್ಬೇಕ್ರಿ ಆಕಿನ.
ಹ್ಞೂ
ಪಟ ಪಟ ಅಂತೇಳಿ ಸ್ವಲ್ಪ ಮನೆ ಮನೆ
ಇಲ್ಲ, ಫೋನ್ ಹೇಳತ್ತಾಳಕ್ಕಿ.
ನಿನ್ನ ಫೋನ್ ನೋಡತ್ತಾಳೆ.
ಹ್ಮ್.
ಹ್ಞೂ ಆಮ್ಯಾಗ ಸಾನ್ಯದ ಹೆಂಗೆ ಗೊತ್ತ ನಿಮಗೆ ಗೊತ್ತೇನು ಸುಮ್ಮನೆ?
ಹಾಂ ರೀ.
ಸಾನ್ಯಾ ಏನು ಮಾಡ್ತಾಳೆ, ಬೆಳಗ್ಗೆ ಆರು ಗಂಟೆಗೆ ಅಂದ್ರೆ ಹೇಳ್ತಾಳೆ.
ಹ್ಞೂ
ಎದ್ದು ಫ್ರೆಶ್ ಅಪ್ ಆಗಿ ಸೀದಾ ಫಸ್ಟ್ ಏನು ಮಾಡ್ತಾಳೆ, ಕಂಪ್ಯೂಟರ್ ಕ್ಲಾಸಿಗೆ ಹೋಗ್ತಾಳೆ.
ತಲೆ ಬಾಚ್ಕೊಂಡು. ಹ್ಞೂ
ಹೋಗಿ ಅಲ್ಲಿಂದ ಶಾಲೆಗೆ ಹೋಗಿ ಸೀದಾ ಸಂಜೆ ಮುಂದೆ ಬರ್ತಾಳೆ.
ಸಂಜೆ ಮುಂದೆ ಆರಕ್ಕೆ ಬರ್ತಾಳ್ರಿ ಮನೆಗೆ.
ಅದೊಂದು ಚಲೋ ಐತಿ.
ಹಾಂ
ಆಯಿತು, ನೀ ಲಗು ಲಗು ಕೆಲಸ ಮಾಡಂಗಂದ್ರೆ ಮುಂದಿಂದ ಕಾರ್ಯಕ್ರಮ ಹೇಗೆ ನೋಡೋಣಂತ.
ಹಾಂ ರೀ, ಸ್ಟಾರ್ಟ್ ಮಾಡೋಣಂತ್ರಿ.
ಹ್ಞೂ.
ಇವಾಗ ನೋಡ್ರಿ ಮನೆಯೆಲ್ಲ ಕ್ಲೀನ್ ಮಾಡಿ, ಅಂದ್ರೆ ಸ್ವಲ್ಪ ಹಸಿ ಬಟ್ಟಿದ್ವಲ್ರಿ ಎಲ್ಲ, ಇವತ್ತು ಸ್ವಲ್ಪ ಬಿಸಿಲು ಬಿದ್ದೈತ್ರಿ, ಹಾಗಾಗಿ ಎಲ್ಲವನ್ನು ಒಣ ಹಾಕಿದ್ದೆ ರೀ ನಾನು. ಅವನ್ನೆಲ್ಲ ಒಣ ಹಾಕಿದ್ದು ಮಡ್ಚಿ ಎಲ್ಲ ಇಟ್ಟೆ ರೀ ನಾನು, ಇಲ್ಲಾಂದ್ರೆ ಹಂಗೆ ಇಟ್ಬಿಟ್ಟಿದ್ದೆ ರೀ. ಅವು ತಂಪಾಗ್ಬಿಟ್ಟಿದ್ದು ಅಷ್ಟು ಅರಿವೆ, ಹಾಗಾಗಿ ಬಿಸಿಲಿಗೆ ಹಾಕಿದ್ದೆ ರೀ. ಅವನ್ನೆಲ್ಲ ಕಟ್ಟಿಟ್ಟು ಮತ್ತೆಲ್ಲ ಧೂಳು ಹೊಡ್ಕೊಂಡು ಎಲ್ಲ ನೆಲ ಒರೆಸ್ಕೊಂಡು ಎಲ್ಲ ಹೊಂದಿಸಿ ಮತ್ತು ಇವಾಗ ಜಳಕ ಮಾಡಿದ್ದೆ ರೀ. ಆಮೇಲೆ ಇವತ್ತು ಸಂಜೆ ಮುಂದೆ ಆರು ಗಂಟೆಗೆ ನಾವು ಒಂದು ಫಂಕ್ಷನ್ ಹೊಂಟೀವಿ ರೀ. ಅದು ಯಾವುದಪ್ಪ ಅಂತಂದು ಹೇಳಿ ನಿಮಗೆಲ್ಲ ಗೊತ್ತಾಕತ್ರಿ. ಎಲ್ಲರೂ ನಮ್ಮ ಫ್ಯಾಮ್ಲಿಗೆಲ್ಲ ಎಲ್ಲರಿಗೂ ಇನ್ವೈಟ್ ಮಾಡ್ಯಾರ ರೀ, ನಾವು ಅಲ್ಲೇ ಹೊಂಟೀವಿ ರೀ. ಅದು ಎಲ್ಲಿ ಹೋಗ್ತೀವಪ್ಪ ಅಂತಂದು ಹೇಳಿ ನಿಮಗೆ ನಾಳೆ ವ್ಲಾಗ್ ಒಳಗೆ ಗೊತ್ತಾಗ್ತೈತೆ ರೀ. ಯಾಕಂದ್ರೆ ಇವಾಗ ಟೈಮ್ ಆಗಲೇ ಐದು ಗಂಟೆ ಆಗೈತೆ ರೀ. ನಮ್ಮದು ವೀಡಿಯೋ ಎಂಡ್ ಮಾಡೋದು ಟೈಮ್ ಆಗೈತೆ ರೀ. ಹಾಗಾಗಿ ವೀಡಿಯೋ ಎಂಡ್ ಮಾಡಿ ಅದನ್ನು ವೀಡಿಯೋ ಎಡಿಟ್ ಮಾಡಿ ಅದನ್ನು ಇಟ್ಟು ಸೇವ್ ಇಟ್ಟು ಮತ್ತು ಅದನ್ನು ಬಿಟ್ಟು ಹೋಗ್ತೀವಿ ರೀ. ಮತ್ತು ನಾ ಅಲ್ಲಿ ಯಾವ ಫಂಕ್ಷನ್ ಹೊಂಟೀವಿ, ಯಾರು ಹೊಂಟೀವಿ, ಹೆಂಗೆ ರೆಡಿಯಾಗಿ ಹೊಂಟೀವಿ ಅನ್ನೋದು ನೀವು ನಾಳೆ ವೀಡಿಯೋದಾಗ ಖಂಡಿತವಾಗ್ಲೂ ಮಿಸ್ ಮಾಡಿದೆ ನೋಡಿರಿ. ನಾವೆಲ್ಲರೂ ಎಲ್ಲಿ ಹೋಗಿದ್ವಿ ಫ್ಯಾಮ್ಲಿಯವ್ರು ಎಲ್ಲರೂ ಕೂಡ್ಕೊಂಡು ಅನ್ನೋದು ಗೊತ್ತಾಗ್ತೈತೆ ರೀ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿತ್ತು ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.